Hello, ನಮಸ್ಕಾರ. NOBLE TECHNICAL YouTube ಚಾನಲ್ಗೆ ಎಲ್ಲರೂ ಕೂಡ ಸ್ವಾಗತ. ನಾನು ನಿಮ್ಮ subhan sir. ಈ ದಿನ ನಾವು ನಿಮಗೆ ಸಿಂಗಲ್ ಫೇಸ್ ಮೋಟಾರಿನ ಕನೆಕ್ಷನ್ ಅನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಓಕೆನಾ? ಆಲ್ರೆಡಿ ನಾವು ಬೋರ್ಡ್ ಮೇಲೆ ಸಿಂಗಲ್ ಫೇಸ್ ಮೋಟಾರ್ ವೈಂಡಿಂಗಿನ ಕನೆಕ್ಷನ್ ಅನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಓಕೆ, ಸೊ ಆಲ್ರೆಡಿ ನಾವು ಮೋಟಾರನ್ನ ವೈಂಡಿಂಗ್ ಮಾಡೋದನ್ನ ತಿಳ್ಕೊಂಡಿದ್ದೀವಿ ಹಿಂದಿನ ವಿಡಿಯೋಸ್ಗಳಲ್ಲಿ. ಇವತ್ತಿನ ದಿನ ನಾವು ನಿಮಗೆ ಮೋಟಾರಿನ ವೈಂಡಿಂಗ್ ನಲ್ಲಿ ಬರುವಂತಹ ಕನೆಕ್ಷನ್ಸ್ಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ಇದರಲ್ಲಿ ಸಿಂಗಲ್ ಫೇಸ್ ಮೋಟಾರ್ಸ್ಗಳಲ್ಲಿ ಎರಡು ರೀತಿಯಾದ ಕಾಯಿಲ್ಸ್ಗಳ ವೈಂಡಿಂಗ್ಗಳು ಇರ್ತವೆ, ಇವು ನಮಗೆ ಗೊತ್ತಿದೆ ಅಲ್ವಾ? ಸೊ ಹಾಗಾಗಿ ನಮ್ಮಲ್ಲಿ ಇವುಗಳನ್ನ ಏನಂತ ಕರಿತೀವಿ ಅನ್ನೋದನ್ನ ಮೊಟ್ಟ ಮೊದಲನೇದಾಗಿ ತಿಳ್ಕೊಳ್ಳೋಣ. ಅದರಲ್ಲಿ ಮೊದಲನೇದಾಗಿ ನಾವು ಈ ರೆಡ್ ನಲ್ಲಿರುವಂತದ್ದನ್ನ ರನ್ನಿಂಗ್ ಕಾಯಿಲ್ಸ್ ಎಂದು ಕರೆಯುತ್ತೇವೆ, ರನ್ನಿಂಗ್ ಕಾಯಿಲ್ಸ್ ಅಂತ ಕರಿತೀವಿ. ಹಾಗೆ ಬ್ಲೂ ಕಲರ್ ಅಲ್ಲಿ ಇರ್ತಕ್ಕಂಥ ಒಂದು ವೈಂಡಿಂಗ್ ಅನ್ನ ನಾವು ನಿಮ್ಗೆ ಸ್ಟಾರ್ಟಿಂಗ್ ಕಾಯಿಲ್ ಅಂತ ಕರಿತೀವಿ. ಬ್ಲೂ ಅಲ್ಲಿರ್ತಕ್ಕಂಥದ್ದನ್ನ ಸ್ಟಾರ್ಟಿಂಗ್ ಕಾಯಿಲ್ ಎಂದು ಕರೀತೀವಿ. ನಾವು ವೈಂಡಿಂಗ್ ಮಾಡುವ ಮುನ್ನ ಎರಡು ರೀತಿಯಾದ ಕಾಯಿಲ್ಗಳನ್ನ ಸುತ್ಕೊಂತೀವಿ. ಅದು ಯಾವ್ದಪ್ಪ ಅಂತಂದ್ರೆ ಒಂದು ರನ್ನಿಂಗ್ ಕಾಯಿಲ್ಸು, ಇನ್ನೊಂದು ಸ್ಟಾರ್ಟಿಂಗ್ ಕಾಯಿಲ್ಸು. ಪಿಚ್ಚಿನ ಆಧಾರದಲ್ಲಿ ನಾವು ಅದನ್ನ ವೈಂಡಿಂಗ್ ಮಾಡಿದಾಗ ನಮ್ಮ ಒಂದು ಸಿಂಗಲ್ ಫೇಸ್ ಮೋಟಾರಿನಲ್ಲಿ ರನ್ನಿಂಗ್ ವೈಂಡಿಂಗ್ ಬರ್ತದೆ, ರನ್ನಿಂಗ್ ವೈಂಡಿಂಗ್ ಕಾಯಿಲ್ ಆಗ್ತದೆ. ಹಾಗೆ ನಮ್ಮ ಮೋಟರ್ನಲ್ಲಿ ರನ್ನಿಂಗ್ ಕಾಯಿಲ್ಸ್ಗಳನ್ನ ಸುತ್ತಕೊಂಡಿದ್ಯೋ ಅದೇ ರೀತಿ ನಾವು ಅದನ್ನ ಪಿಚ್ಚಿನ ಆಧಾರದಲ್ಲಿ ಮೋಟಾರಿಗೆ ವೈಂಡಿಂಗ್ ಮಾಡಿದಾಗ ನಮ್ಗೇನಾಗಿರುತ್ತೆ, ಅದರಲ್ಲಿ ರನ್ನಿಂಗ್ ವೈಂಡಿಂಗ್ ಕಾಯಿಲ್ಸ್ಗಳ ರೂಪದಲ್ಲಿ ನಾವು ವೈಂಡಿಂಗ್ ಮಾಡಿದ ನಂತರ ನಾವು ಅದಕ್ಕೆ ಹೇಳ್ತೀವಿ. ಓಕೆ, ಸೊ ಹಾಗೆಯೇ ನಾವು ಕಾಯಿಲ್ಗಳನ್ನ ಮೋಟಾರಿಗೆ ಹಾಕುವ ಮೊದಲು ಸ್ಟಾರ್ಟಿಂಗ್ ಕಾಯಿಲ್ ಎಂದು ಹೇಳಿರ್ತೀವಿ. ಅದನ್ನ ಪಿಚ್ಚಿನ ಆಧಾರದ ಮೇಲೆ ನಾವು ಮೋಟಾರಿಗೆ ವೈಂಡಿಂಗ್ ಮಾಡಿದಾಗ ಇನ್ನ ಎರಡನೆಯದು ಬರ್ತಕ್ಕಂಥದ್ದು ಸ್ಟಾರ್ಟಿಂಗ್ ವೈಂಡಿಂಗ್ ಕಾಯಿಲ್ಸ್ ಆಗಿರ್ತದೆ. ಸ್ಟಾರ್ಟಿಂಗ್ ವೈಂಡಿಂಗ್ ಕಾಯಿಲ್ಸ್ ಅಂತ ಕರಿತೀವಿ. ಈಗ ನಾವು ಒಂದು ಈ ಚಿತ್ರದಲ್ಲಿ ತೋರಿಸಿದೀವಿ, ಆಲ್ರೆಡಿ ನಾವು ಡಯಾಗ್ರಾಮ್ ಅನ್ನ ಬರೆದಿದೀವಿ, ಅದರ ಒಂದು ಎಕ್ಸ್ಪ್ಲನೇಷನ್ ನಿಮಗೆ ಮಾಡ್ತೀನಿ. ನಾವು ಯಾವ ರೀತಿ ಪಿಚ್ಗಳಲ್ಲಿ ಹಾಕ್ತೀವಿ, ನಮಗೆ ಎರಡು ರೀತಿ ಅಥವಾ ಮೂರು ರೀತಿಯಾದ ವೈಂಡಿಂಗ್ಸ್ಗಳು ಸಿಂಗಲ್ ಫೇಸ್ ಮೋಟರ್ನಲ್ಲಿ ಬರ್ತಕ್ಕಂಥದ್ದು. ಅದನ್ನ ನಾವು ಹಿಂದಿನ ವಿಡಿಯೋಸ್ಗಳಲ್ಲಿ ಆಲ್ರೆಡಿ ತಿಳ್ಕೊಂಡಿದೀವಿ. ಅದ್ಯಾವ್ದಪ್ಪ ಅಂತಂದ್ರೆ 4+2 ರೀತಿಯಾಗಿರ್ತಕ್ಕಂಥ ಡಿಸೈನ್ ಆಫ್ ವೈಂಡಿಂಗ್. ಅಂದರೆ 4 ರನ್ನಿಂಗ್ ಕಾಯಿಲ್ಸ್ ಅನ್ನ ಹೊಂದಿರ್ತದೆ, ಹಾಗೆ 2 ಸ್ಟಾರ್ಟಿಂಗ್ ಕಾಯಿಲ್ಸ್ ಗಳನ್ನ ಹೊಂದಿರ್ತದೆ. ಇದು ಒಂದು ತರನಾದ ಡಿಸೈನ್ ಆಗಿರ್ತಕ್ಕಂಥ ಒಂದು motor. ಇನ್ನೊಂದು ಡಿಸೈನ್ ಯಾವ್ದಪ್ಪ ಅಂತಂದ್ರೆ 3+3 ಇರ್ತಕ್ಕಂಥ, ಅಂದ್ರೆ ರನ್ನಿಂಗ್ 3 ಕಾಯಿಲ್ಸ್ ಗಳಿರ್ತಕ್ಕಂಥದ್ದು, ಸ್ಟಾರ್ಟಿಂಗ್ 3 ಕಾಯಿಲ್ಸ್ ಗಳಿರ್ತಕ್ಕಂಥದ್ದು. ನಮ್ಗೇನಾಗಿದೆ, ಇದು ಒಂದು ತರದ ಡಿಸೈನ್ ಆಫ್ motor ಆಗಿದೆ. ಇನ್ನೊಂದು ರೀತಿಯಾದ ಡಿಸೈನ್ ಯಾವುದು, 4+3 ಇರ್ತಕ್ಕಂಥದ್ದು, ಅಂದ್ರೆ ರನ್ನಿಂಗ್ ಕಾಯಿಲ್ಸ್ 4 ಇರ್ತದೆ, ಸ್ಟಾರ್ಟಿಂಗ್ ಕಾಯಿಲ್ 3 ಇರ್ತದೆ. ಇದು ಮೂರು ರೀತಿಯಾಗಿರ್ತಕ್ಕಂಥ ಡಿಸೈನ್ ಆಫ್ motor ಯಾವ್ದ್ರಲ್ಲಿ ಇರ್ತದೆ, ಸಿಂಗಲ್ ಫೇಸ್ ಮೋಟರ್ ನಲ್ಲಿ ಇರುತ್ತೆ. ಇವತ್ತು ನಾವು ತಿಳ್ಕೊಂತ ಇರ್ತಕ್ಕಂಥದ್ದು ಯಾವುದು, ಸಿಂಗಲ್ ಫೇಸ್ ಮೋಟಾರಿನ ಕನೆಕ್ಷನ್ಸ್. ಆ ಒಂದು ಮೋಟರ್ನಲ್ಲಿ ಎರಡು ರೀತಿಯಾದ ಮೋಟರ್ಸ್ಗಳು ನಮಗೆ ಮಾರ್ಕೆಟ್ ಅಲ್ಲಿ ಲಭ್ಯವಾಗಿದ್ದಾವೆ. ಯಾವಿದಾವ್ರಿ? ಎರಡು ರೀತಿಯಾದ motor ಮಾರ್ಕೆಟ್ ಅಲ್ಲಿ ಅಟ್ ಪ್ರೆಸೆಂಟ್ ಇರ್ತಕ್ಕಂಥದ್ದು. ಒಂದು ಮಾನೋ ಬ್ಲಾಕ್, ಇನ್ನೊಂದು ಮಾನೋ ಸಬ್. ಏನಿದು ಮಾನೋ ಬ್ಲಾಕ್ ಮತ್ತು ಮಾನೋ ಸಬ್ ಅಂತ ಅಂದ್ರೆ, ಮಾನೋ ಬ್ಲಾಕ್ ನೀರಿನಿಂದ ಮೇಲ್ಗಡೆ ಕೆಲಸ ಮಾಡ್ತಕ್ಕಂಥ motor, ಮಾನೋ ಸಬ್ ಮೋಟರ್ಸ್ ನೀರಿನ ಒಳಭಾಗದಲ್ಲಿ ಚಲನೆ ಆಗಿರ್ತಕ್ಕಂಥ motor. ಸೊ ಹಾಗಾಗಿ ನಾವು ಈ ಎರಡೂ ಮೋಟಾರಿನ ಒಂದೇ ಕನೆಕ್ಷನ್ ಆಗಿರ್ತದೆ. ಅದಕ್ಕೋಸ್ಕರ ನಾವು ಇವತ್ತು ನಿಮ್ಗೆ ಇಲ್ಲಿ ಚಿತ್ರದ ಮೂಲಕ ನಿಮ್ಗೆ ವೈಂಡಿಂಗಿನ ಮೋಟಾರಿನ ಸಿಂಗಲ್ ಫೇಸ್ ಮೋಟಾರಿನ ಕನೆಕ್ಷನ್ಸ್ ಅನ್ನ ನಾನು ನಿಮ್ಗೆ ಇವತ್ತು ತಿಳಿಸ್ಕೊಡ್ತೇನೆ. ಈಗ ಈ ಮೂರು ರೀತಿಯಾದ ಡಿಸೈನ್ ನಲ್ಲಿ ಎಷ್ಟು HP ನಾದ್ರೂ ಬರ್ಬೋದು. ಅದು ಉದಾಹರಣೆಗೆ 0.5 HP motor ಇರ್ಬೋದು, 1 HP motor ಇರ್ಬೋದು, 1.5 HP motor ಇರ್ಬೋದು, ಅಥವಾ 2 HP ಇರ್ಬೋದು, ಅಥವಾ ಕೊನೆಯದಾಗಿ 3 HPಯ motor ಇರ್ಬೋದು. ಇದರಲ್ಲಿ ಈ ಮೂರು ಡಿಸೈನ್ ನಲ್ಲಿ ಯಾವುದಾದ್ರೂ ಒಂದು ಡಿಸೈನ್ ಬರ್ಬೋದು. ಇದರಲ್ಲೇ ಈ ತರ ಡಿಸೈನ್ ಬರುತ್ತೆ ಅಂತ ನಾವು ಹೇಳಲಿಕ್ಕಾಗಲ್ಲ. ನಮಗೆ ಯಾವ ರೀತಿ ಡಿಸೈನ್ ಬಂದಿದೆಯೋ ಅದೇ ರೀತಿ ನಾವು ಅದನ್ನ ವೈಂಡಿಂಗ್ ಮಾಡ್ತೀವಿ. ಆ ವೈಂಡಿಂಗ್ ಮಾಡಿದ ನಂತರ ನಮಗೆ ಈ ರೀತಿ ಅದರಲ್ಲಿ ಕನೆಕ್ಷನ್ಸ್ಗಳು ಆಗತ್ತೆ. ಅದನ್ನ ಇವತ್ತು ನಾವು ತಿಳ್ಕೊಂತಾ ಹೋಗೋಣ. ನಾವು ಆಲ್ರೆಡಿ ಇಲ್ಲಿ ಒಂದು ರನ್ನಿಂಗ್ ಕಾಯಿಲ್ಸ್ ಗಳನ್ನ ನಾವು ಹಾಕಿದೀವಿ. ಏನ್ ಹಾಕಿದೀವಿ? ರನ್ನಿಂಗ್ ಕಾಯಿಲ್ಸ್ ಹಾಕಿದೀವಿ ಪಿಚ್ಚಿನ ಆಧಾರದಲ್ಲಿ. ನೋಡಿ, ಈ ಮೋಟಾರಿನ ಪಿಚ್ ಬೇರೆ ಆಗಿರ್ತದೆ, ಇದು ನಿಮಗೆ ಗೊತ್ತಿರಬೇಕು. ಮೂರು ಮೂರು ಡಿಸೈನ್ ಇರುವಂತ ಒಂದು ಮೋಟಾರಿನ ಪಿಚ್ ಬೇರೆ ಆಗಿರ್ತದೆ, ಇದು ನಮಗೆ ಗೊತ್ತಿರಬೇಕು. 4 3 ಇರತಕ್ಕಂಥದ್ದು ಮೋಟರ್ನ ಪಿಚ್ ನಮಗೆ ಗೊತ್ತಿರಬೇಕು. ಸೊ ಹಾಗಾಗಿ ಆ ಆಧಾರದ ಮೇಲೆ ನಾವು ರನ್ನಿಂಗ್ ಕಾಯಿಲ್ಸ್ ಗಳನ್ನ ಕೂರಿಸಿದೀವಿ ಆಲ್ರೆಡಿ. ಇವತ್ತು motor ಒಳಗಡೆ ಯಾವ ರೀತಿ ಕನೆಕ್ಷನ್ ಆಗುತ್ತೆ, ನಾವು ಪಿಚ್ಚನ್ನು ಕೂರಿಸೋದು ಯಾವ ರೀತಿ ಅಂತ ನಾವು ಹಿಂದಿನ ವಿಡಿಯೋಗಳನ್ನು ನಾವು ತಿಳ್ಕೊಂಡಿದ್ವಿ, ಹೌದಲ್ಲ? ಸೊ ಇಲ್ಲಿ ಏನಾಗಿದೆ, ಈ ಒಂದು ವೈಂಡಿಂಗ್ ಅನ್ನ ಮಾಡಿದ ನಂತರ ನಮಗೆ ಒಂದು ಸ್ಟಾರ್ಟ್ ಟರ್ಮಿನಲ್ ನೋಡಿ, ಎಸ್ ಅನ್ನೋದನ್ನ ನಾವು ಸ್ಟಾರ್ಟ್ ಅಂತ ಕರಿತೀವಿ. ಎಸ್ ಅನ್ನೋದನ್ನ ನಾವಿಲ್ಲಿ ಸ್ಟಾರ್ಟ್ ಟರ್ಮಿನಲ್ ಅಂತ ಕರಿತೀವಿ. ಎಸ್ ಅನ್ನೋದನ್ನ ಸ್ಟಾರ್ಟ್ ಟರ್ಮಿನಲ್ ಅಂತ ಕರಿತೀವಿ. ಇ ಅನ್ನೋದನ್ನ ಎಂಡ್ ಟರ್ಮಿನಲ್ ಅಂತ ಕರಿತೀವಿ. ಅಂದ್ರೆ ನಾವು ಕಾಯಿಲ್ ಅನ್ನ ಸುತ್ತುವಾಗ ನಾವು ಮೊದಲನೇ ಟರ್ಮಿನಲ್ ಅನ್ನ ಸ್ಟಾರ್ಟ್ ಟರ್ಮಿನಲ್ ಅಂತ ಕರಿತೀವಿ. ಕಾಯಿಲೆಲ್ಲ ಸುತ್ತಿದ ನಂತರ ಕೊನೆಗೆ ಉಳಿಯುವಂತದನ್ನ ಎಂಡ್ ಟರ್ಮಿನಲ್ ಅಂತ ಉಳಿತೀವಿ. ಅದನ್ನ ನಾವಿಲ್ಲಿ ಪಿಚ್ಚಿನ ಆಧಾರದ ಮೇಲೆ ನಾವು ಕೂರಿಸಿದ್ವಿ. ಅದು ಯಾವ್ದಾದ್ರು ಡಿಸೈನ್ ಆಗಿರ್ಬೋದು, ಮೋಟರ್ನಲ್ಲಿ ಯಾವ ತರನಾದ್ರೂ ಪಿಚ್ ಇರ್ಬೋದು. ಅದು 1 to 6 ಇರ್ಬೋದು, 1 to 8 ಇರ್ಬೋದು, 1 to 10 ಇರ್ಬೋದು, 1 to 12 ಇರ್ಬೋದು. ಆ ಆಧಾರದ ಮೇಲೆ ನಾವು ರನ್ನಿಂಗ್ ಕಾಯಿಲ್ಸ್ ಗಳನ್ನ ಕೂತಿದ್ವಿ. ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಮಾನೋ ಬ್ಲಾಕ್ ಆಗಿರ್ಬೋದು, ಮಾನೋ ಸಬ್ ಆಗಿರ್ಬೋದು, ಆ ಮೋಟರ್ನಲ್ಲಿ ಈ ತರ ಡಿಸೈನ್ ಬರ್ತದೆ, ಇಷ್ಟು HP ಆಗ್ತದೆ, ಎರಡು ರೀತಿಯಾದ ವೈಂಡಿಂಗ್ಸ್ ಕಾಯಿಲ್ಗಳಿರ್ತದೆ ಅಂತ. ಸೊ ನಾವು ವೈಂಡಿಂಗ್ ಅನ್ನ ಸುತ್ತಕೊಂಡಾಗ ನಮಗೆ ಒಂದು ಸ್ಟಾರ್ಟ್ ಟರ್ಮಿನಲ್ ಬಂದಿದೆ ಮತ್ತೆ ಎಂಡ್ ಟರ್ಮಿನಲ್. ಮತ್ತು ನೋಡಿ ಇಲ್ಲಿ ಸ್ಟಾರ್ಟ್ ಟರ್ಮಿನಲ್ ಬಂದಿದೆ, ಎಂಡ್ ಟರ್ಮಿನಲ್. ಈಗ ಬಂದ ನಂತರ ಎಂಡ್ ಎಂಡ್ಗಳನ್ನು ನಾವು ಜೋಡಣೆ ಮಾಡಬೇಕು. ಏನ್ ಮಾಡ್ಬೇಕ್ರಿ? ಎಂಡ್ ಎಂಡ್ಗಳನ್ನ ಜೋಡಣೆ ಮಾಡಬೇಕು. ಇದನ್ನ ನಾವು ಪ್ಯಾರಲಲ್ ಕನೆಕ್ಷನ್ ಅಂತ ಕರಿತೀವಿ. ಪ್ಯಾರಲಲ್ ಕನೆಕ್ಷನ್ ಎಂದು ಕರೀತೀವಿ. ಈ ಪ್ಯಾರಲಲ್ ಕನೆಕ್ಷನ್ ಮಾಡಿದಾಗ ಮೋಟರ್ನಲ್ಲಿ ಏನಾಗಿ ಕ್ರಿಯೇಟ್ ಆಗುತ್ತಪ್ಪ ಅಂತಂದ್ರೆ ಪೊಲಾರಿಟೀಸ್ಗಳಾಗಿ ಕ್ರಿಯೇಟ್ ಆಗ್ತದೆ. ಮೋಟರ್ಸ್ಗಳಲ್ಲಿ ಕಾಯಿಲ್ಗಳಲ್ಲಿ ನಾವು ಕರೆಂಟ್ ಅನ್ನು ಪ್ರವಹಿಸಿದಾಗ ಅದರಲ್ಲಿ ನಾರ್ತ್ ಪೊಲಾರಿಟಿ ಕ್ರಿಯೇಟ್ ಆಗುತ್ತೆ. ನಾರ್ತ್ ಆಗ್ಬೋದು ಅಥವಾ ಸೌತ್ ಆಗ್ಬೋದು. ನಾವು ಕರೆಂಟ್ ಅನ್ನ ಕೊಡುವ ಆಧಾರದ ಮೇಲೆ ಅದು ಪೊಲಾರಿಟೀಸ್ಗಳು ಚೇಂಜ್ ಆಗ್ತಾ ಹೋಗ್ತದೆ. ಸೊ ಹಾಗಾಗಿ ಇಲ್ಲಿ ನಾರ್ತ್ ಆದ್ರೆ ಇದರ ಆಪೋಸಿಟ್ ಕಾಯಿಲ್ ನಮಗೆ ಸೌತ್ ಆಗಿ ಕೆಲಸ ಮಾಡುತ್ತೆ. ಇದ್ರ ಕೆಲಸ ಏನ್ ಮಾಡುತ್ತೆ? ಸೌತ್ ಆಗಿ. ಎಂಡ್ ಎಂಡ್ಗಳನ್ನ ಜೋಡಣೆ ಮಾಡಿದ ನಂತರ ನಮಗೆ ಮೋಟರ್ಸ್ಗಳಲ್ಲಿ ರನ್ನಿಂಗ್ ವೈಂಡಿಂಗ್ಸ್ಗಳಲ್ಲಿ R1 ಮತ್ತು R2 ಟರ್ಮಿನಲ್ಸ್ಗಳು ಉಳಿತವೆ. ಏನು ಉಳಿತದ್ರಿ? R1 ಮತ್ತು R2 terminals ಅಂತ ಉಳಿತೆ. ಅದನ್ನ ನಾವು ನೇಮಿಂಗ್ ಮಾಡಿರ್ತಕ್ಕಂಥದ್ದು. ಮೋಟರ್ಸ್ಗಳಲ್ಲಿ ಏನ್ ಮಾಡಿದೀವಿ? ನೇಮಿಂಗ್ ಮಾಡ್ಕೊಂಡಿದೀವಿ. ಕೆಲವರು ಇದು ಮೊದಲನೆಯದು, ಇದು ಎರಡನೇದು ಅಂತ ಹೇಳಿ ಮಾಡ್ಕೊಳ್ತಾರೆ, 1 2 ಅಂತ ಕೊಡ್ತಾರೆ. ಕೆಲವರು ರೆಡ್ ರೆಡ್ ಅಂತ ಕರೀತಾರೆ. ಕೆಲವರು ಅವರ ಆಧಾರದ ಮೇಲೆ ಅವರು ಅದನ್ನ ಗುರುತು ಮಾಡ್ಕೊಂತಾರೆ. ಅದ್ರ ಮೇಲೆ ನಾವು ಹೆಸರು ಬರೆಯಕ್ಕಾಗಲ್ಲ, ನಮ್ಗೆ ಗುರುತು ಹಚ್ಕೋಬೇಕು, ಇವು ರನ್ನಿಂಗ್ ಕಾಯಿಲ್ಸ್ಗಳು ಅಂತ ಗುರುತು ಹಚ್ಕೋಬೇಕು. ಸೊ ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅದಕ್ಕೆ R1 R2 ಅಂತ ಹೆಸರು ಕೊಡ್ತೀವಿ. ಗೊತ್ತಾಗ್ತಿದೆ? ಹಾಗೇನೆ ಇಲ್ಲಿ ನೋಡ್ಬೋದು ನೀವು, ಸ್ಟಾರ್ಟಿಂಗ್ ಕಾಯಿಲ್ಸ್ಗಳನ್ನು ಕೂಡ ಆ ಒಂದು ಡಿಸೈನ್ ಆಫ್ motor ನ ಪಿಚ್ ಆಧಾರದ ಮೇಲೆ ನಾವು ಕೂರಿಸಿದೀವಿ. ಇದನ್ನು ಕೂಡ ನಾವು ಪ್ಯಾರಲಲ್ ಕನೆಕ್ಷನ್ ಮಾಡಬೇಕಾಗ್ತದೆ. ಅಂದ್ರೆ ಎಂಡ್ ಎಂಡ್ ಗಳನ್ನ ಜೋಡಣೆ ಮಾಡ್ಬೇಕು. ನಾವು ಯಾವತ್ತೇ ಮೋಟರ್ಸ್ ಗಳನ್ನ ವೈಂಡಿಂಗಿನ ಕನೆಕ್ಷನ್ ಅನ್ನ ಕೊಡುವಾಗ ಮೊಟ್ಟ ಮೊದಲನೇದಾಗಿ ಕಾಯಿಲಿನ ಸ್ಟಾರ್ಟ್ ಮತ್ತು ಎಂಡ್ ಟರ್ಮಿನಲ್ಸ್ ಗಳನ್ನ ಪತ್ತೆ ಹಚ್ಕೋಬೇಕಾಗಿರೋದು ಮುಖ್ಯವಾಗಿರ್ತದೆ. ಯಾವುದೇ motor ಆಗಿರ್ಲಿ, motor ಯಾವುದೇ ಆಗಿರ್ಲಿ, ಅದರಲ್ಲಿ ನಾವು ಕಾಯಿಲ್ ಸುತ್ತಿದಾಗ ನಾವು ಹೇಗೆ ಸ್ಟಾರ್ಟ್ ಮತ್ತು ಎಂಡ್ಗಳನ್ನು ಪತ್ತೆ ಹಚ್ಚಿದ್ವೋ, ವೈಂಡಿಂಗ್ ಮಾಡಿದ ಮೇಲೂ ನಾವು ಅದು ವೈಂಡಿಂಗ್ ಕನೆಕ್ಷನ್ ಕೊಡುವಾಗ ಸ್ಟಾರ್ಟ್ ಮತ್ತು ಎಂಡ್ ಟರ್ಮಿನಲ್ಸ್ ಗಳನ್ನು ಮೊದಲು ಪತ್ತೆ ಹಚ್ಕೋಬೇಕು. ಸ್ಟಾರ್ಟ್ ಹೇಗಿರುತ್ತೆ? ಲೆಫ್ಟ್ ಸೈಡ್ಗೆ ಇರುವಂತದ್ದು ಸ್ಟಾರ್ಟ್ ಆಗಿರುತ್ತೆ, ರೈಟ್ ಸೈಡ್ಗೆ ಇರ್ತಕ್ಕಂಥದ್ದು ಎಂಡ್ ಆಗಿರುತ್ತೆ. ಅಂದ್ರೆ ನಮ್ಮ ಕಾಯಿಲ್ಗಳು ನಮ್ಮ ಮುಂಭಾಗದಲ್ಲಿ ಇರಬೇಕು. ನಾವು ಯಾವತ್ತು ಕನೆಕ್ಷನ್ಸ್ ಹಾಕ್ಬೇಕಾದ್ರೆ ಬ್ಯಾಕ್ ಮೋಟಾರಿನ ಬ್ಯಾಕ್ ಸೈಡ್ ಇಂದ ಹಾಕಬಾರ್ದು, ಮುಂಭಾಗದಿಂದ ಹಾಕ್ಬೇಕಂದ್ರೆ ಮೋಟರ್ನ ಫ್ರಂಟ್ ಸೈಡ್ ಅಂತ ಅಥವಾ ಕನೆಕ್ಷನ್ ಸೈಡ್ ಅಂತ ಕರೀತೀವಿ. ಆ ಕನೆಕ್ಷನ್ ಸೈಡ್ ಅಲ್ಲಿ ನಮ್ಮ ಎದುರು ಭಾಗದಲ್ಲಿ ಕಾಯಿಲ್ಸ್ಗಳಿದ್ದು ಎಡಭಾಗದಲ್ಲಿ ಬರುವಂತ ಯಾವುದು ಎಷ್ಟಾದ್ರೂ ಬರಲಿ, ಒಂದು ಬರಲಿ, ಎರಡು ಬರಲಿ, ಮೂರು ಬರಲಿ, ಲಕ್ಷ ಕೋಟಿ ಗಂಟ್ಲೆ ಟರ್ಮಿನಲ್ಸ್ ಬಂದ್ರು ಅದು ಸ್ಟಾರ್ಟ್ ಟರ್ಮಿನಲ್ ಆಗಿ ಕೆಲಸ ಮಾಡುತ್ತೆ. ಅರ್ಥ ಆಗ್ತದೆ. ಸೊ ಹಾಗೇನೆ ಅವುಗಳನ್ನ ನಾವು ಎಂಡ್ ಟು ಎಂಡ್ ಟರ್ಮಿನಲ್ಸ್ಗಳನ್ನು ನಾವು ಜೋಡಣೆ ಮಾಡಿದ್ದೀವಿ. ಈಗ ನಮ್ಗೆ ಸ್ಟಾರ್ಟ್ ಎಂಡ್ ಗೊತ್ತಾಗಿದೆ, ಎಂಡ್ ಎಂಡ್ಗಳನ್ನ ನಾವೇನ್ ಮಾಡ್ತಾ ಇದೀವಿ, ಜೋಡಣೆಯನ್ನ ಮಾಡ್ತೇವೆ. ಸೊ ಜೋಡಣೆ ಮಾಡಿದಾಗ ನಮಗೆ ಸ್ಟಾರ್ಟಿಂಗ್ ನಲ್ಲಿ ಬಂದಿರುವಂತ ಕಾಯಿಲ್ಸ್ ಗಳನ್ನ S1 and S2 ಎಂದು ಕರೆಯುತ್ತೇವೆ. S1 and S2 ಎಂದು ಕರೆಯುತ್ತೇವೆ. ಏನಂತ ಕರಿತಾ ಇದೀವಿ? ರನ್ನಿಂಗ್ ವೈಂಡಿಂಗ್ ಕಾಯಿಲ್ಸ್ ಗಳನ್ನ ಕನೆಕ್ಷನ್ ಮಾಡಿದ್ಮೇಲೆ R1 R2 ಅಂತ ಕರಿತೀವಿ. ಸ್ಟಾರ್ಟಿಂಗ್ ವೈಂಡಿಂಗ್ ಅನ್ನ ಕನೆಕ್ಷನ್ ಮಾಡಿದಾಗ ನಾವು S1 S2 ಅಂತ ಕರಿತೀವಿ. ಹಾಗಾದ್ರೆ ಈ ಮಾನೋ ಸಬ್ ಮತ್ತು ಮಾನೋ ಬ್ಲಾಕ್ ಮೋಟರ್ಸ್ಗಳಲ್ಲಿ ನಾವು ಯಾವ ರೀತಿ ಕನೆಕ್ಷನ್ಸ್ ಮಾಡಬೇಕಾಗುತ್ತೆ? ಇದೆಲ್ಲ ಆದ್ಮೇಲೆ ನಾವು ವೈಂಡಿಂಗ್ ಎಲ್ಲ ಮಾಡಿದ್ಮೇಲೆ 4 ಟರ್ಮಿನಲ್ಸ್ಗಳು ಹೊರಗಡೆ ಬಂತು. ಈಗ ನಮ್ಮ ಸಿಂಗಲ್ ಫೇಸ್ ಮೋಟಾರಿನ ಕನೆಕ್ಷನ್ ಮಾಡಬೇಕಾಗಿರ್ತದೆ. ಹಾಗಾದ್ರೆ ಸಿಂಗಲ್ ಫೇಸ್ ಮೋಟಾರ್ ಕನೆಕ್ಷನ್ ಅಂದ್ರೆ ಹೇಗಿರ್ತದೆ ನೀವಿಲ್ಲಿ ನೋಡ್ಬೋದು. ಮೊಟ್ಟ ಮೊದಲನೇದಾಗಿ R1 ಅನ್ನು ಕೆಪಾಸಿಟರ್, R1 ಮತ್ತು ಕೆಪಾಸಿಟರ್ ಕನೆಕ್ಷನ್ ಮಾಡ್ಬೇಕು. ಯಾಕಂದ್ರೆ ಕೆಪಾಸಿಟರ್ ಇರ್ತದೆ, ಇದಕ್ಕೆ ಕೆಪಾಸಿಟರ್ ಕನೆಕ್ಷನ್ ಮಾಡಿ ಇದಕ್ಕೆ ನಾವು ಫೇಸ್ ಟರ್ಮಿನಲ್ ಅನ್ನ ಕೊಡಬೇಕು, ಫೇಸ್ ಅನ್ನ ಕೊಡಬೇಕು. ನೆಕ್ಸ್ಟ್ S1 ಮತ್ತು ಕೆಪಾಸಿಟರ್ ಕೊಡಬೇಕು, ಅದನ್ನ ಅದೇ ರೀತಿ ಹೋಲ್ಡ್ ಅಲ್ಲಿ ಇಡಬೇಕು. ಏನಿರ್ಬೇಕು ರೀ? ಹೋಲ್ಡ್ ಅಲ್ಲಿ ಇಡಬೇಕು. ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾದ ಕನೆಕ್ಷನ್, ಯಾಕಂದ್ರೆ ನಮ್ಮಲ್ಲಿ ಸಿಂಗಲ್ ಫೇಸ್ ಮೋಟರ್ಸ್ಗಳಲ್ಲಿ ಫೇಸ್ ಮತ್ತು ನ್ಯೂಟ್ರಲ್ಸ್ಗಳು ಮಾತ್ರ ಇರ್ತಕ್ಕಂಥದ್ದು, ಫೇಸ್ ಮತ್ತು ನ್ಯೂಟ್ರಲ್ ಮಾತ್ರ ಇರ್ತಕ್ಕಂಥದ್ದು. ಸೊ ಹಾಗಾಗಿ R1 ಮತ್ತು ಕೆಪಾಸಿಟರ್ ನೋಡಿ, ಇಲ್ಲಿ R1 ಇದೆ, R1 ಗೆ ಏನ್ ಜೋಡಿಸ್ಬೇಕು? ಕೆಪಾಸಿಟರ್ ಜೋಡಿಸ್ಬೇಕು. ಕೊನೆಯಲ್ಲಿ ನಾನು ಇದನ್ನು ಜೋಡಿಸಿ ತೋರಿಸ್ತೇನೆ. R1 ಗೆ ನಾವು ಕೆಪಾಸಿಟರ್ ಕನೆಕ್ಷನ್ ಕೊಡ್ಬೇಕು. ಇದರ ರೀತಿಯಲ್ಲಿ ನಾವು ಕನೆಕ್ಷನ್ ಮಾಡ್ತಾ ಹೋಗ್ತೀವಿ. S1 ಮತ್ತು ಕೆಪಾಸಿಟರ್ ಕೊಡಬೇಕು, ಅದಕ್ಕೆ ಯಾವುದೇ ರೀತಿಯಾದ ಕನೆಕ್ಷನ್ ಕೊಡಬೇಕಂದ್ರೆ ನಮ್ಮ ಹತ್ರ ಫೇಸ್ ನ್ಯೂಟ್ರಲ್ ಬಿಟ್ರೆ ಬೇರೆ ಇಲ್ಲ. ನೆಕ್ಸ್ಟ್ R2 ಮತ್ತು S2 ಗಳನ್ನ ಕಾಮನ್ ಮಾಡಬೇಕು. ಏನ್ ಮಾಡಬೇಕು? ಕಾಮನ್ ಮಾಡಬೇಕು. ಇದಕ್ಕೆ ನ್ಯೂಟ್ರಲ್ ಕೊಡಬೇಕು. ನೋಡಿ, ಟರ್ಮಿನಲ್ ಅಂತ ಬರಲ್ಲ ಇಲ್ಲಿ, ಸಾರಿ, ಲೈನ್ ಆಗುತ್ತೆ. ಏನಾಗುತ್ತೆ? ಫೇಸ್ ಲೈನ್ ಆಗುತ್ತೆ, ನ್ಯೂಟ್ರಲ್ ಲೈನ್ ಆಗುತ್ತೆ. ಇದೇ ರೀತಿಯಲ್ಲಿ ನಾವು ಈ ಒಂದು ಮೋಟಾರಿನ ಕನೆಕ್ಷನ್ ಅನ್ನ, ಸಿಂಗಲ್ ಫೇಸ್ ಮೋಟಾರಿನ ಕನೆಕ್ಷನ್ ಅನ್ನ ನಾವು ಮಾಡಬೇಕು. ಹೀಗೆ ಮಾಡಿದಾಗ ಮೋಟರ್ಸ್ಗಳು ರನ್ ಆಗ್ತದೆ. ಗೊತ್ತಾಗ್ತದಲ್ವಾ? ಸೊ ಹಾಗಾದ್ರೆ ಇಲ್ಲಿ ನಮ್ಗೆ ಉಳಿದಿರುವಂತ ಕನೆಕ್ಷನ್ಸ್ಗಳು ಯಾವ್ಯಾವು? R1, R2, S1, S2. ಈಗ ನಾವು ಯಾವುದೇ ಮೋಟರ್ನ ಬಿಚ್ಚಿದಾಗ್ಲೂ ಕೂಡ ನಮಗೆ 4 ರೀತಿಯಾದ ಟರ್ಮಿನಲ್ಸ್ ಕಂಡಾಗ ಇದನ್ನ ನಾವು ಪತ್ತೆ ಹಚ್ಕೋಬೇಕು, ಇದೇ ರನ್ನಿಂಗು ಇದೇ ಸ್ಟಾರ್ಟಿಂಗ್ ಅಂತ. ಕೆಲವೊಬ್ರು ಕಲರ್ ವೈಸ್ ಚೇಂಜ್ ಮಾಡ್ತಾರೆ, ರೆಡ್ ರೆಡ್ ಹಾಕಿರ್ತಾರೆ, ರೆಡ್ ಮತ್ತೆ ಅಪೋಸಿಟ್ ಕಲರ್ ಬ್ಲಾಕ್ ಹಾಕಿರ್ತಾರೆ. ಇನ್ ಕೆಲವೊಂದು ಮೋಟರ್ಸ್ಗಳಲ್ಲಿ ನಿಮ್ಗೆ ರೆಡ್ ಮತ್ತು ಬ್ಲೂ ಹಾಕಿರ್ತಾರೆ. ರೆಡ್ ಆಸ್ it is ನಾವು ಯಾವತ್ತು ರನ್ನಿಂಗಿಗೆ ನಾವು ಯಾವತ್ತು ರೆಡ್ ಅನ್ನ ಬರಿತೀವಿ. ಓಕೆ, ಇದನ್ನ ಕಂಡಿಡಿದಾಗ ನಮ್ಮ ಮೋಟರ್ಸ್ಗಳಲ್ಲಿ ರನ್ನಿಂಗ್ ಕಾಯಿಲ್ಸಿನ ರೆಸಿಸ್ಟೆನ್ಸು ಜಾಸ್ತಿ ಇರ್ತದೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಅಂದ್ರೆ ದಪ್ಪ ಗೇಜ್ ಇರುತ್ತೆ, ರೆಸಿಸ್ಟೆನ್ಸ್ ಜಾಸ್ತಿ ಇರುತ್ತೆ ಅಂತ ತಿಳ್ಕೊಂಡಿದ್ದೆ. ಅದೇ ನಾವು ಮಲ್ಟಿಮೀಟರ್ನಲ್ಲಿ, ಅದು ಡಿಜಿಟಲ್ ಮಲ್ಟಿಮೀಟರ್ನಲ್ಲಿ ನಾವು ಚೆಕ್ ಮಾಡಿದಾಗ ಇದರ ರೆಸಿಸ್ಟೆನ್ಸ್ ಕಡಿಮೆ ಬರುತ್ತೆ, ಇದರ ರೆಸಿಸ್ಟೆನ್ಸ್ ಜಾಸ್ತಿ ಬರುತ್ತೆ. ಯಾಕಂದ್ರೆ ಇದರ ಥಿಕ್ನೆಸ್ ಕಡಿಮೆ ಆಗಿರೋದ್ರಿಂದ ಇದರ ಟರ್ಮ್ಸ್ ಜಾಸ್ತಿ ಆಗಿರುತ್ತೆ. ಸೊ ಹಾಗಾಗಿ ನಮ್ಮ ಒಂದು ಮಲ್ಟಿಮೀಟರ್ನಲ್ಲಿ ಏನ್ ಬರುತ್ತೆ, ರೆಸಿಸ್ಟೆನ್ಸ್ ಜಾಸ್ತಿ ಯಾವ್ದು ಬರುತ್ತೋ ಅದು ನಾವು ಸ್ಟಾರ್ಟಿಂಗ್ ಕಾಯಿಲ್ಸ್ಗಳಂತ ತಿಳ್ಕೋಬೇಕು, ಯಾವ್ದು ಕಡಿಮೆ ಬರುತ್ತೋ ಅದನ್ನ ನಾವು ರನ್ನಿಂಗ್ ಕಾಯಿಲ್ಸ್ಗಳಂತ ತಿಳ್ಕೋಬೇಕು. ಬಟ್ ನಾವು ಓದುವಾಗ ಏನ್ ಮಾಡಿದ್ವಿ, ಮೋಟಾರ್ಸ್ಗಳಲ್ಲಿ ರನ್ನಿಂಗ್ ಕಾಯಿಲ್ಸ್ಗಳ ಸಂಖ್ಯೆ ಜಾಸ್ತಿ ಇರುತ್ತೆ, ಸ್ಟಾರ್ಟಿಂಗ್ ಕಾಯಿಲ್ಗಳ ಸಂಖ್ಯೆ ಕಡಿಮೆ ಇರುತ್ತೆ ಅಂತ ಓದಿದೀವಿ. ಆದ್ರೆ ನಾವು ಮಲ್ಟಿಮೀಟರ್ನಲ್ಲಿ ಚೆಕ್ ಮಾಡುವಾಗ ನಮ್ಗೇನಾಗುತ್ತೆ, ರನ್ನಿಂಗ್ ಕಾಯಿಲ್ಸ್ಗಳು ಕಡಿಮೆ ರೆಸಿಸ್ಟೆನ್ಸ್ ತೋರಿಸ್ತಾ ಇರುತ್ತೆ, ಸ್ಟಾರ್ಟಿಂಗ್ ಕಾಯಿಲ್ಸ್ಗಳ ರೆಸಿಸ್ಟೆನ್ಸ್ ಜಾಸ್ತಿ ತೋರಿಸ್ತಾ ಇದೆ. ಅದರ ಅಪೋಸಿಟ್, ನಾವು ಓದಿರೋದು ಅಪೋಸಿಟ್ ಅಲ್ಲಿ ಪ್ರಾಕ್ಟಿಕಲ್ ನಡೆಯುತ್ತೆ. ಸೊ ಹಾಗಾಗಿ ನಾವು ಯಾವುದೇ ಮೋಟರ್ಸ್ಗಳು ಬಂದಾಗ 4 ವೈರ್ ಮೋಟರ್ಸ್ಗಳಿದ್ದಾಗ, ಅಂದ್ರೆ ಮೋಟರ್ನ ಹೊರಗಡೆ ಇದರಲ್ಲಿ ರನ್ನಿಂಗ್ ಯಾವುದು ಸ್ಟಾರ್ಟಿಂಗ್ ಯಾವುದು ಅಂತ ಹೇಳಿ ಪ್ರಾಕ್ಟಿಕಲ್ ಮುಖಾಂತರ ನಾವು ಮುಂದಿನ ವಿಡಿಯೋಸ್ಗಳಲ್ಲಿ ನಾವು ತಿಳ್ಕೊಳ್ಳೋಣ, ಹೌದಲ್ವಾ? ಸೊ ಹಾಗೇನೆ ಇಲ್ಲಿ R1 R2 ಅನ್ನ ನಾವು ಯಾವ ರೀತಿ ಈಗ ಕನೆಕ್ಷನ್ ಮಾಡಬೇಕು ಪ್ರಾಕ್ಟಿಕಲ್ ಮುಖಾಂತರ ನಾನು ನಿಮಗೆ ಮತ್ತೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ಅವಾಗ ನೀವು ಮಾಡ್ಬೋದಾಗಿರುತ್ತೆ. ಮುಂದಿನ ಕ್ಲಾಸಸ್ಗಳಲ್ಲಿ ನಾವು ಮತ್ತೆ ಕಲಿಬೋದು ಯಾವ ರೀತಿ ನಾವು ನೋಡ್ತಕ್ಕಂಥ. ಈಗ ಇದರ ಆಧಾರದ ಪ್ರಕಾರದಲ್ಲಿ ನಾವು ಮೋಟರ್ನ ಇವಾಗ ನಾವು ಕನೆಕ್ಷನ್ ಮಾಡಬೇಕು. ಈ ಮೋಟಾರಿಗೆ ಅಥವಾ ಮಾನೋ ಬ್ಲಾಕ್ motor ಆಗಿರ್ಬೋದು, ಮಾನೋ ಸಬ್ motor ಆಗಿರ್ಬೋದು, ಇದಕ್ಕೆ ಕಡ್ಡಾಯವಾಗಿ ನಾವೊಂದು ಕೆಪಾಸಿಟರ್ ಹಾಕ್ತೀವಿ. ಅದು ಯಾವ ಕೆಪಾಸಿಟರ್ ಅಪ್ಪ ಅಂತಂದ್ರೆ ಪರ್ಮನೆಂಟ್ ಕೆಪಾಸಿಟರ್. ಯಾವ ಕೆಪಾಸಿಟರ್? Permanent capacitor. ಎರಡರ ನಡುವೆಯಲ್ಲಿ ನಮ್ಗೇನ್ ಬರುತ್ತೆ, ಪರ್ಮನೆಂಟ್ ಕೆಪಾಸಿಟರ್ನ ಸಹಾಯ ಬೇಕು. ಕೆಪಾಸಿಟರ್ ರನ್ motor ಅಂದ್ರೆ ಏನು ಅನ್ನೋದನ್ನ ಮೊದಲು ನಾವು ತಿಳ್ಕೋಬೇಕು. ಇವೆಲ್ಲ ಯಾವ ಮೋಟ್ರಪ್ಪ ಅಂತಂದ್ರೆ ಕೆಪಾಸಿಟರ್ ರನ್ ಮೋಟರ್ಸ್ಗಳು. singlephase ಮೋಟರ್ಸ್ಗಳಲ್ಲೇ mono block motor, mono sub ಮೋಟರ್ಸ್ಗಳನ್ನು ಇನ್ನೊಂದು ರೀತಿಯ ಹೆಸರಿನಲ್ಲಿ ಕರೀತಾರೆ. ಅದನ್ನು ನಾವು CSR ಅಥವಾ CSR motors ಅಂತಾನೂ ಕೂಡ ಕರಿತೀವಿ. ಅಂದ್ರೆ ಕೆಪಾಸಿಟರ್ ಸ್ಟಾರ್ಟ್ ರನ್ motor ಅಂತಾನೂ ಕೂಡ ಕರಿತೀವಿ. ಅಂದ್ರೆ ಅರ್ಥ ಏನು, ಒಂದು ಫೇಸ್ ಒಂದು ನ್ಯೂಟ್ರಲ್ ಹಾಗೂ ಕೆಪಾಸಿಟರ್ನ ಸಹಾಯದಿಂದ ಚಲನೆ ಆಗ್ತಕ್ಕಂಥದ್ದು. ಎಂತ ಕೆಪಾಸಿಟರ್? Permanent fixed capacitor. ಆ ಕೆಪಾಸಿಟರ್ ನಾವಿಲ್ಲ ಹಾಕ್ತೀವಿ. ಅದು HP ತಕ್ಕಂತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಕ್ಲಾಸಸ್ ಅಲ್ಲಿ ನಾವು ತಿಳ್ಕೊಂತ, ಓಕೆನಾ? ಸೊ ಹಾಗಾದ್ರೆ ನಮ್ಗೆ ಏನಿದೆ, ಇಲ್ಲಿ ಒಂದು ಕೆಪಾಸಿಟರ್ ಇದೆ ನೋಡಿ. ನಾವು ಕೆಪಾಸಿಟರ್ನ ಇಲ್ಲಿ ಬರೀತೀನಿ.
ಕೆಪಾಸಿಟರ್ ಈ ತರ ಇರುತ್ತೆ. ಈ ಆಧಾರದ ಮೇಲೆ ನಾವು ಇವಾಗ ಕನೆಕ್ಷನ್ ಮಾಡ್ತೀವಿ. ಸೊ ಕೆಪಾಸಿಟರ್ ಇದೆ. ಸೊ ಇದು ನಾರ್ಮಲ್ ಆಗಿ ಹಾಫ್ HP motor ನಾನು ಹಾಕಿರ್ತೀನಿ, 10 MFD. ಮುಂದಿನ ವಿಡಿಯೋಸ್ಗಳಲ್ಲಿ ಕೆಪಾಸಿಟರ್ಸ್ಗಳ ಬಗ್ಗೆ ನಾವು ತಿಳ್ಕೊಂತ ಹೋಗೋಣ. ಕೆಪಾಸಿಟರ್ ಅಂದ್ರೆ ಏನು, ಅದೇನ್ ಕೆಲಸ ಮಾಡುತ್ತೆ, ಎಷ್ಟು ವ್ಯಾಟ್ಸ್ಗೆ ಎಷ್ಟು ಕೆಪಾಸಿಟೀಸ್ ಹಾಕ್ಬೇಕಾಗತ್ತೆ, ಇಂಥದ್ದೆಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡ್ತಾ ಮುಂದಿನ ದಿನಗಳಲ್ಲಿ ಮೋಟರ್ಸ್ಗಳಿಗೆ ಯಾವ ಒಂದು ಮೋಟರ್ಗೆ ಎಷ್ಟು HP ಯ ಮೋಟರ್ಸ್ಗಳಿಗೆ ನಾವು ಕೆಪಾಸಿಟರ್ಸ್ ಅನ್ನ ಹಾಕಬೇಕು ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ತಿಳ್ಕೊಂತೀವಿ. ಈಗ ನೋಡಿ, R1 ಮತ್ತು S1 ನ ಮಧ್ಯದಲ್ಲಿ ನಾವೇನಿಟ್ಟಿದೀವಿ, ಕೆಪಾಸಿಟರ್ ಇದ್ದೀವಿ. ಯಾಕಂದ್ರೆ ಇದರ ಪ್ರಕಾರದಲ್ಲಿ ನಾವು ಕನೆಕ್ಷನ್ ಮಾಡ್ತೀವಿ. ಇದು ಮಾನೋ ಸಬ್ ಆಗಿರ್ಬೋದು, ಮಾನೋ ಬ್ಲಾಕ್ ಆಗಿರ್ಬೋದು, ಎರಡಕ್ಕೂ ಒಂದೇ ರೀತಿಯಾದ ಕನೆಕ್ಷನ್ಸ್. V4ಗೆ ಇನ್ನೊಂದ್ ತರದ ಕನೆಕ್ಷನ್ಸ್ ಬರುತ್ತೆ, ಇದಕ್ಕೆ ಡಿಫ್ರೆಂಟ್ ಬರುತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಕಲಿತಾವ. ನೋಡಿ, R1 ಅನ್ನು ಕೆಪಾಸಿಟರ್ ಅನ್ನ ಜೋಡಣೆ ಮಾಡಬೇಕು. ಈಗ ನಮ್ಗೆ ಒಂದು ಲೈನ್ ಉಳಿದಿದೆ, ಅರ್ಥ ಆಗ್ತಿದೆ. ಹಾಗೆ ಸ್ಟಾರ್ಟಿಂಗ್ ಅನ್ನು ಕೂಡ ಸೇರಿಸಿ ನಾವು ಕೆಪಾಸಿಟರ್ ಕೊಡಬೇಕು, ಅದನ್ನ ಹಾಗೆ ಇಡಬೇಕು, ಹೋಲ್ಡ್ ಅಲ್ಲಿ ಇಡಬೇಕು. ಅಂದ್ರೆ ಅದಕ್ಕೆ ಯಾವುದೇ ರೀತಿಯಾದ ಕನೆಕ್ಷನ್ ಕೊಡಂಗಿಲ್ಲ. ಈಗ ನಮ್ಗೆ ಇಲ್ಲಿ ಬಂದಿದ್ದು ಯಾವುದು, ಒಂದು ಲೈನ್ ಬಂದಿದೆ. R2 S2ಗಳು ಏನು ಉಳಿದಿದೆ ಈಗ? R2 ಮತ್ತು S2ಗಳು ಉಳಿದಿದೆ. ಅದನ್ನ ನಾವೇನ್ ಮಾಡೋಣ ನೋಡಿ, ನಾನು ಬೇರೆ ಕಲರ್ ಅಲ್ಲಿ ತಗೊಳ್ತೀನಿ. R2 S2ಗಳನ್ನ ನಾವು ಕಾಮನ್ ಮಾಡಬೇಕು. ಇಲ್ಲಿಂದ ಇಲ್ಲಿಗೆ ಕನೆಕ್ಷನ್ ಆಗ್ತದೆ, ಇದನ್ನ ಕಾಮನ್ ಮಾಡಿ ನಾವು ಮತ್ತೆ ತಂದಿದ್ದೀವಿ. ಅಂದ್ರೆ ನಮ್ಗೆ 4 ವೈರ್ ಇದ್ದಿದ್ದು ಈಗ 3 ವೈರ್ ಆಯ್ತು. 4 ವೈರ್ ಇದ್ದಿದ್ದು 3 ವೈರ್ ಆಯ್ತು. ನೋಡಿ, R1 ಕೆಪಾಸಿಟರ್ಗೆ ಕೊಟ್ಟಿದ್ದನ್ನ ನಾವು ಫೇಸ್ ಲೈನ್ ಅಂತ ಕರಿತೀವಿ. ಏನಂತ ಕರಿತೀವಿ? ಫೇಸ್ ಲೈನ್ ಅನ್ನ ಕೊಡಬೇಕು. ಏನ್ ಕೊಡ್ತಾ ಇದೀವಿ? ಫೇಸ್ ಲೈನ್ ಅನ್ನ ಕೊಡ್ತಾ ಇದೀವಿ. ಕಾಮನ್ ಆಗಿರ್ತಕ್ಕಂಥ ಲೈನಿಗೆ ನಾವೇನ್ ಕೊಡ್ತಾ ಇದೀವಿ? ನ್ಯೂಟ್ರಲ್ ಲೈನ್ ಅನ್ನ ಕೊಡ್ತಾ ಇದೀವಿ. ಈಗ ನಿಮ್ಮ ಮೋಟ್ರು ರನ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಇದು ಸಿಂಗಲ್ ಫೇಸ್ ಮೋಟಾರಿನ ಕನೆಕ್ಷನ್ಸ್. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಸ್ಕ್ರೀನ್ನಲ್ಲಿ ಕಾಣ್ತಿರತಕ್ಕಂಥ ಮೊಬೈಲ್ ಸಂಖ್ಯೆಗೆ ಕಾಲ್ ಮಾಡೋದ್ರ ಮುಖಾಂತರ ನೀವು ತರಬೇತಿಗಳನ್ನು ಬುಕ್ ಮಾಡ್ಕೋಬಹುದಾಗಿರುತ್ತೆ. ಧನ್ಯವಾದಗಳು.